Israel ಗೆ ಬಗ್ತಾ ಇಲ್ಲ ರಹಸ್ಯ ಬೆಟ್ಟ. 300 ಅಡಿ ಆಳದಲ್ಲಿ ಇರಾನಿನ ಪ್ರಾಣ, ನುಗ್ಗಿ ಉಡಾಯಿಸುತ್ತಾ ಅಮೆರಿಕದ ಬಾಂಬ್. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ನುಗ್ಗು, ಹೊಡಿ, ಸುರಿ, ಡಮನಸು ಈ ರೀತಿ ಕಳೆದ ಒಂದು ವಾರದಿಂದ Israel ಇರಾನನ್ನು ಕುಟ್ಟಿ ಪುಡಿ ಮಾಡ್ತಿದೆ. ಗಾಜಾ, ಲೆಬನಾನ್ ರೀತಿಯಲ್ಲಿ ಒಂದು ದೊಡ್ಡ ಪ್ರಬಲ ರಾಷ್ಟ್ರದ ರಾಜಧಾನಿಯನ್ನು ಕೂಡ ಸ್ಫೋಟಕದ ಮಳೆ ಸುರಿದು ಸುಡ್ತಾ ಇದೆ Israel. ಖಾಮೆನೈ ಒಬ್ಬರನ್ನ ಬಿಟ್ಟು ಬಹುತೇಕ ಇರಾನ್ನ ಟಾಪ್ ಲೀಡರ್ಶಿಪ್ಪನ್ನು Israel ಹೊಡೆದು ಹಾಕಿದೆ. ಆದರೆ ಇಷ್ಟೆಲ್ಲ ಇದ್ರೂ ಕೂಡ ಇರಾನ್ನ ಒಂದೇ ಒಂದು ಜಾಗವನ್ನು ಇನ್ನೂ Israel ಗೆ ಟಚ್ ಮಾಡೋಕ್ಕಾಗಿಲ್ಲ. ಇಡೀ ಇರಾನನ್ನು ಜಾಲಾಡಿದ್ರು ಕೂಡ ಇರಾನಲ್ಲಿ ನಾವು ತಲುಪದ ಜಾಗವೇ ಇಲ್ಲ ಅಂತ ಹೇಳ್ಕೊಂಡ್ರು ಕೂಡ ಆ ಒಂದು ಗುಡ್ಡ, ಆ ಒಂದು ಬೆಟ್ಟ ಮಾತ್ರ Israel ಗೆ ತಲೆನೋವಾಗ್ತಾ ಇದೆ. ಯಾವ ಮಟ್ಟಿಗೆ ಅಂದರೆ ಈ ಯುದ್ಧ ಮುಗಿಬೇಕು ಅಂದರೆ ನೀವೇ ಬರಬೇಕು ಅಂತ Israel ಅಮೆರಿಕದ ಬೆನ್ನು ಹತ್ಕೊಂಡಿದೆ. ಹಾಗಿದ್ರೆ ಆ ಬೆಟ್ಟ ಯಾವುದು, ಅದರೊಳಗಡೆ Iran ಏನಿಟ್ಟಿದೆ, ಅದರ ಮೇಲೆ ಇಷ್ಟೊಂದು ಕಣ್ಯಾಕೆ Israel ಗೆ? ಅಮೆರಿಕಾನೇ ಬಂದು ಮಾಡೋಂಥ ಕೆಲಸ ಅಲ್ಲಿ ಏನಿದೆ? ಎಲ್ಲವನ್ನ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ದಾಳಿಗೆ ಬಗ್ತಾ ಇಲ್ಲ Fordow, 300 ಅಡಿ ಆಳದಲ್ಲಿ ಅಣು ರಹಸ್ಯ. ಸ್ನೇಹಿತರೆ, Israel ಶುರು ಮಾಡಿರೋ ಈ ಯುದ್ಧದಲ್ಲಿ Israel ನ ಮೊದಲ ಟಾರ್ಗೆಟ್ ಇರೋದು ಅಣು ಕೇಂದ್ರಗಳು, ಇರಾನ್ನ ಅಣು ಕೇಂದ್ರಗಳು. ಸೊ ಅವರು Tehran ನಲ್ಲಿರೋ ಕೇಂದ್ರ, ನ್ಯಾನ್ತಾಜ್ನಲ್ಲಿರೋ ಕೇಂದ್ರ ಎಲ್ಲವನ್ನ ಆಲ್ಮೋಸ್ಟ್ ಕುಟ್ಟಿ ಪುಡಿಗಟ್ಟಿದ್ದಾರೆ, ಪುಡಿಗಟ್ತಾನೂ ಇದ್ದಾರೆ. ನಾಂತಾಜ್ ಅಣು ಕೇಂದ್ರವಂತೂ ಭಾರೀ ಡ್ಯಾಮೇಜ್ ಆಗಿದೆ. ಇದು Iran ಪಾಲಿಗೆ ಅತಿ ದೊಡ್ಡ ಹೊಡೆತ ಅಂತ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಹೇಳಿದೆ. ಇಷ್ಟಾದರೂ Israel ಗೆ ಪೂರ್ತಿಯಾಗಿ ಇರಾನ್ನ ಅಣು ಕೇಂದ್ರಗಳನ್ನು ಹೊಡೆಯೋಕೆ ಆಗಿಲ್ಲ. ಸಂಪೂರ್ಣವಾಗಿ ಮುಗೀತು ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಅಂತ ಅವರು ಹೇಳೋಕ್ಕಾಗ್ತಾ ಇಲ್ಲ. ಅದಕ್ಕೆ ದೊಡ್ಡ ಅಡೆತಡೆಯಾಗಿ ನಿಂತಿರೋದು ಯಾವುದು ಗೊತ್ತಾ? ಇರಾನ್ನ Fordow ಕೇಂದ್ರ. ಈ Fordow ಇರಾನಿನ ಅತಿ ದೊಡ್ಡ ಮತ್ತು ಅತ್ಯಂತ ಸ್ಟ್ರಾಟಜಿಕ್ ಅಣು ಕೇಂದ್ರ. ಪಶ್ಚಿಮದ ಜಗತ್ತು ಇದನ್ನು ಡೇಂಜರಸ್ ಪ್ಲೇಸ್ ಅಂತಲೇ ಲೇಬಲ್ ಮಾಡ್ತವೆ. Iran ಅಣು ಕಾರ್ಯಕ್ರಮದ ಹಾರ್ಟ್ ಅಂತ ಇದನ್ನು ಬಣ್ಣಿಸಲಾಗುತ್ತೆ. ಇದರ ಮೇಲೆ ಮೊದಲ ದಿನ Israel ದಾಳಿ ಮಾಡಿತ್ತು, ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ. ಆ ಮಿಷನ್ ಫೇಲ್ ಆಗಿದೆ ಅಂತ Israel ಅಧಿಕಾರಿಗಳೇ ಹೇಳಿದ್ದಾರೆ. ಇಷ್ಟಾದರೂ ನಾವು ರಣರಂಗದಿಂದ ಎದ್ದು ಬರೋದು ಇದನ್ನು ಮುಗಿಸಿದ ಮೇಲೇನೆ ಅಂತ ಇಸ್ರೇಲಿ ಸೇನೆ ಆರ್ಭಟಿಸ್ತಾ ಇದೆ. ಆದರೆ ಇದನ್ನು ಕೆಡವೋಕೆ ಮಾತ್ರ Israel ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಅವರು ಅಮೆರಿಕಗೆ ಆಹ್ವಾನ ಕೊಡ್ತಿದ್ದಾರೆ. ಹಾಗಿದ್ರೆ Israel ಗೆ ಆಗದ್ದು ಅಮೆರಿಕಗೆ ಹೇಗಾಗತ್ತೆ ಅನ್ನೋ ಪ್ರಶ್ನೆ ಮೂಡ್ಬೋದು. ಇದನ್ನು ನೋಡೋಕ್ಕೂ ಮೊದಲು ಈ ಬೆಟ್ಟ ಹೇಗಿದೆ, ಇಲ್ಲಿ Iran ಏನು ಮಾಡ್ತಿದೆ ಅನ್ನೋದನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಅಣು ಕೇಂದ್ರ ಇರೋದು Iran ರಾಜಧಾನಿ Tehran ನಿಂದ 160 ಕಿಲೋಮೀಟರ್ ದೂರದಲ್ಲಿ. ಈ ಸಂಪೂರ್ಣ ಭೂಭಾಗ ಪರ್ವತಗಳಿರೋ ಪ್ರದೇಶ. ಇದರ ಅಕ್ಕಪಕ್ಕದಲ್ಲಿ Fordow ಅನ್ನೋ ಹಳ್ಳಿ ಬರುತ್ತೆ. ಈ ಹಳ್ಳಿಯ ಪಕ್ಕದಲ್ಲಿ ಈ ಕೇಂದ್ರ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬೆಟ್ಟ ಕೊರೆದು ಈ ಪರಿ ಹೆದರುಕೊಂಡು ಕೆಲಸ ಮಾಡೋಕು Israel ಮತ್ತು ಅಮೆರಿಕದ ಭಯವೇ ಕಾರಣ. ಎಲ್ಲಿ ಇದ್ರ ಮೇಲೆ ದಾಳಿ ಮಾಡಿಬಿಡ್ತಾರೋ, ಎಲ್ಲಿ ಇದನ್ನು ಕಂಡು ಹಿಡಿದು ಬಿಡ್ತಾರೋ ಅಂತ Iran ರಹಸ್ಯವಾಗಿ 2000ನೇ ಇಸವಿಯಲ್ಲಿ ಇದನ್ನು ನಿರ್ಮಾಣ ಮಾಡಿತ್ತು. S-300 ನಂತಹ air defence system, Revolutionary Guard Corps ಎಲ್ಲರೂ ಇದನ್ನು ಕಾಯ್ತಾ ಇದ್ರು.
ಅಂದರೆ ಪಕ್ಕದಲ್ಲ, ಸ್ವಲ್ಪ ದೂರದಲ್ಲೇ, ಇದಕ್ಕೆ ಯಾವುದೇ ಸಮಸ್ಯೆ ಆಗದಿರೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ರು. ಆದರೆ 2009ರಲ್ಲಿ ಇದನ್ನು ಅಮೆರಿಕ, ಫ್ರಾನ್ಸ್, ಬ್ರಿಟನ್ಗಳು ಪಬ್ಲಿಕ್ ಮಾಡಿದ್ವು, ಪತ್ತೆ ಹಚ್ಚಿದ್ವು. ಅಲ್ಲಿಂದ ಇದು Iran ಪಾಲಿನ ಅತಿ ದೊಡ್ಡ ಮತ್ತು ಕುಖ್ಯಾತ ನ್ಯೂಕ್ಲಿಯರ್ ಕೇಂದ್ರ ಆಗಿದೆ. ಕುಖ್ಯಾತಿ ಯಾಕೆಂದರೆ ಅಲ್ಲಿ ತನಕ Iran ಬರೀ ಇಂಧನಕ್ಕೆ ಮಾತ್ರ ನ್ಯೂಕ್ಲಿಯರ್ ಬಳಸುತ್ತೆ, ಖಾಮಿನೇಗಳು ಅಣ್ವಸ್ತ್ರದ ವಿರುದ್ಧ ಫತ್ವಾ ಹೊರಡಿಸಿದ್ದಾರೆ ಅಂತೆಲ್ಲ ಇರಾನ್ನ ಶತ್ರುಗಳು ನಂಬಿಟ್ಟಿದ್ರು. ಆದರೆ ಅಲ್ಲಿ ಈ ಕಳ್ಳಾಟ ಯಾವಾಗ ಬಯಲಾಯಿತು, ಅಮೆರಿಕ ಮತ್ತು ಮಿತ್ರರಿಗೆ ಅನುಮಾನ ಶುರುವಾಯಿತು. Israel ಫುಲ್ ಅಲರ್ಟ್ ಮೋಡ್ಗೆ ಬಂತು. ಕಳೆದ 15 ವರ್ಷಗಳಿಂದ ಇದನ್ನು ಟಾರ್ಗೆಟ್ ಮಾಡಿಕೊಂಡು ತುಂಬ ಪ್ರಯತ್ನ ಪಟ್ಟರು, ಆದರೆ ದಾಳಿಗೆ ಅವಕಾಶ ಸಿಕ್ಕಿರಲಿಲ್ಲ. ಈಗ ಸಿಕ್ಕಿದೆ, ಆದರೆ Israel ಕೈಲಿ ಆಗ್ತಾ ಇಲ್ಲ. ಸ್ನೇಹಿತರೆ, ಇಲ್ಲಿ Israel ಇದನ್ನು ಯಾಕೆಷ್ಟು ಟಾರ್ಗೆಟ್ ಮಾಡ್ತಾ ಇದೆ ಅಂದರೆ ಇಲ್ಲಿ ಕನಿಷ್ಠ 2000 ಸೆಂಟ್ರಿಫ್ಯೂಸ್ಗಳು ವರ್ಕ್ ಆಗ್ತಿವೆ. ಸೆಂಟ್ರಿಫ್ಯೂಸ್ ಅಂದರೆ ಅಣ್ವಸ್ತ್ರಕ್ಕೆ ಬೇಕಾದ ಯುರೇನಿಯಮನ್ನು ಎನ್ರಿಚ್ ಮಾಡೋ ಯಂತ್ರಗಳು, ತುಂಬ ಕ್ರಿಟಿಕಲ್ ಮಷಿನ್ಸ್. ಅಣ್ವಸ್ತ್ರ ಪಡೆಯೋ ಪ್ರಾಸೆಸ್ಸಲ್ಲಿ ತುಂಬ ಇಂಪಾರ್ಟೆಂಟ್. ಈ ಕೇಂದ್ರದಲ್ಲಿ ಅಡ್ವಾನ್ಸ್ಡ್ IR-6 ಮಾಡೆಲ್ನ ಸೆಂಟ್ರಿಫ್ಯೂಸ್ಗಳಿವೆ. ಈ ಮಾಡೆಲ್ನಿಂದ ಯುರೇನಿಯಮನ್ನು 60% ಎನ್ರಿಚ್ ಮಾಡ್ಬೋದು ಅಂತ ತಜ್ಞರು ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಬೋದು, 60% ಎನ್ರಿಚ್ ಮಾಡಿಕೊಂಡ್ರೆ ಅಣ್ವಸ್ತ್ರ ಮಾಡೋಕೆ ಬೇಕಾದ 90% ಎನ್ರಿಚ್ಮೆಂಟ್ ತುಂಬ ಸುಲಭ. ಮಾಹಿತಿ ಪ್ರಕಾರ ಪ್ರತಿ 3 ತಿಂಗಳಿಗೊಂದ್ಸಲ ಇಲ್ಲಿ 166 kg ಯುರೇನಿಯಮನ್ನು 60% ಎನ್ರಿಚ್ ಮಾಡ್ತಾ ಇದ್ದಾರೆ. Iran ಅಣ್ವಸ್ತ್ರ ಮಾಡ್ಕೋಬೇಕು ಅಂದರೆ, ಹೆಚ್ಚಿನ ಸ್ಟಾಕ್ ಮಾಡಿಟ್ಕೊಳ್ಬೇಕು ಅಂದರೆ ಈ ಕೇಂದ್ರ ತುಂಬ ಕ್ರಿಟಿಕಲ್. ಬಹಳ ದಶಕಗಳ ಕಾಲ ಕಷ್ಟಪಟ್ಟು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಇದನ್ನು ಧ್ವಂಸ ಮಾಡಬೇಕು ಅಂತ Israel ಟಾರ್ಗೆಟ್ ಹಾಕೊಂಡಿದೆ. ಆದರೆ Israel ಕೈಲಿ ಆಗ್ತಾ ಇಲ್ಲ. ಕಾರಣ ಏನು? ಈ ಕೇಂದ್ರದ ಸ್ಟ್ರಕ್ಚರ್ ಯಾವ ರೀತಿ ಇದೆ? ಆಗಲೇ ಹೇಳಿದ ಹಾಗಿದು ಇರಾನ್ನ ಅಣು ಕನಸಿನ ಹೃದಯ. ಹೀಗಾಗಿ ಭೂಮಿಯ ಅತ್ಯಂತ ಆಳದಲ್ಲಿ ಜೋಪಾನ ಮಾಡಿಟ್ಟಿದ್ದಾರೆ. 300 ಅಡಿ ಆಳದ ತನಕ ಈ ಕಾಂಪ್ಲೆಕ್ಸ್ ಹೋಗುತ್ತೆ. ಅರ್ಧ ಕಿಲೋಮೀಟರ್ ಈ ಕಾಂಪ್ಲೆಕ್ಸ್ ಅಡಿಗಡೆ, ಭೂಮಿ ಅಡಿಗಡೆ ಅಂತ ತಜ್ಞರು ಹೇಳ್ತಾರೆ. ಹಲವು ಮಹಡಿಗಳಲ್ಲಿ ಸಾಕಷ್ಟು ಸುರಂಗಗಳ ಮೂಲಕ ಇದನ್ನು ತಲುಪಬೇಕು. ಆಗಲೇ ಹೇಳಿದ ಹಾಗೆ ಇದು ಯಾವುದೋ ಒಂದು ಬಿಲ್ಡಿಂಗ್ ಅಲ್ಲ. ಈ ಬೆಟ್ಟದ ಅಡಿಯಲ್ಲಿ ಹತ್ತಾರು ಬಿಲ್ಡಿಂಗ್ಸ್ ಇವೆ. ಇವುಗಳ ಎಂಟ್ರಿ ಎಕ್ಸಿಟ್ ಪಾಯಿಂಟ್ ಕೂಡ ತುಂಬ ಸೀಕ್ರೆಟ್. ಇದರ ಒಳಗೆ ಹೋದರೂ ಕೂಡ ಎಲ್ಲಿ ಏನಿಟ್ಟಿದ್ದಾರೆ ಅಂತ ಪತ್ತೆ ಹಚ್ಚೋದು ಕಷ್ಟ ಅಂತ ಇದರ ಬಗ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ಗಳು ಬಂದಿದ್ವು. ಜೊತೆಗೆ ಇದರ ಗೋಡೆಗಳನ್ನು ಸುಭದ್ರವಾಗಿ ನಿರ್ಮಾಣ ಮಾಡಿದ್ದಾರೆ. ಶತ್ರುಗಳು ಮೇಲಿಂದ ಬಂದು ಅಲ್ಲಿ ಎಷ್ಟೇ ಸ್ಫೋಟಕವನ್ನು ಆಕಾಶದಿಂದ ಉದುರಿಸಿದ್ರೂ ಕೂಡ ಒಳಗಡೆ ಏನೂ ಆಗಬಾರದು, ಆ ರೀತಿ ಬ್ಲಾಸ್ಟ್ ಪ್ರೂಫ್ ಆಗಿ ನಿರ್ಮಾಣ ಮಾಡಿದ್ದಾರೆ. ಕಲ್ಲು, ಕಾಂಕ್ರೀಟ್ ಹಾಕಿ ದಪ್ಪನೆಯ ಕಾಂಕ್ರೀಟ್ ಹೊದಿಕೆಯನ್ನು ಹಾಕಿ ನಿರ್ಮಾಣ ಮಾಡಿದ್ದಾರೆ. 3-4 ಲೇಯರ್ನ ರಕ್ಷಣೆಯಲ್ಲಿ ಸೆಂಟ್ರಿಫ್ಯೂಸ್ ಇಟ್ಟಿದ್ದಾರೆ. ಜೊತೆಗೆ ಒಂದು ವೇಳೆ ಸಾಮಾನ್ಯ ಸ್ಫೋಟಕ ಹಾಕಿದ್ರೂ ಕೂಡ ಈ ಕೇಂದ್ರಕ್ಕೆ ಏನೂ ಆಗಬಾರದು ಅನ್ನೋ ರೀತಿ ಶಾಖವನ್ನು ಅಬ್ಸಾರ್ಬ್ ಮಾಡೋ ರೀತಿ ಇದನ್ನು ಬ್ಲಾಸ್ಟ್ ಪ್ರೂಫ್ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಇದರ ಮೇಲೆ ನೂರಾರು ಸ್ಫೋಟಕವನ್ನು ಸುಮ್ಮನೆ ಸುರಿದ್ರೂ ಕೂಡ ಒಳಗಡೆ ಏನೂ ಆಗಲ್ಲ. Israel ಕೂಡ ಇಂಥದ್ದೊಂದು ಪ್ರಯತ್ನ ಮಾಡಿತ್ತು, ಆದರೆ ಅಲ್ಲಿ ಏನೂ ಆಗಿಲ್ಲ. ಅದು ಆಪರೇಷನಲ್ ಆಗಿಯೇ ಇದೆ. ವಾಯುದಾಳಿ ಅಲ್ಲದೆ ಒಳನುಗ್ಗಿ ನಾಶ ಮಾಡೋಣ ಅಂದರೆ ಇದು ಕಷ್ಟದ ಕೆಲಸ. ಇದರ ಸುರಂಗಗಳು ಎಲ್ಲಿಗೆ ಕನೆಕ್ಟ್ ಆಗ್ತಿದ್ದಾವೆ ಇನ್ನೂ ಕ್ಲಾರಿಟಿ ಇಲ್ಲ. ಇದರ ಪಕ್ಕದಲ್ಲೇ Iran ಸೇನೆ ಕೂಡ ಇದೆ. ಹೊಡೆದಾಟ ಆದರೆ ದೊಡ್ಡ ಪ್ರಾಣಹಾನಿ ಗ್ಯಾರಂಟಿ ಎರಡು ಸೈಡ್ನಲ್ಲಿ. ಹೀಗಾಗಿ ಇದಕ್ಕೆ ಅಮೆರಿಕ ಬರಬೇಕು ಅಂತ Israel ಕೇಳ್ತಾ ಇದೆ. ಅಮೆರಿಕ ಬಂದರೆ ಧ್ವಂಸ. ಎಸ್, ಇಡೀ ಜಗತ್ತು ಇದನ್ನೇ ಕುತೂಹಲ ಮತ್ತು ಆತಂಕದ ಕಣ್ಣಿನಿಂದ ನೋಡ್ತಾ ಇರೋದು. ಯಾಕಂದರೆ Israel ಕೈಲಿ ಮಾಡಲಾಗದ ಈ ಕೆಲಸವನ್ನು ಅಮೆರಿಕ ಕೆಲವೇ ಕ್ಷಣದಲ್ಲಿ ಮಾಡ್ಬೋದು. ಅದಕ್ಕೆ ಆ ಶಕ್ತಿ ಇದೆ. MOP ಇದೆ ಅಮೆರಿಕದ ಹತ್ರ, ಮ್ಯಾಸಿವ್ ಆರ್ಡಿನನ್ಸ್ ಪೆನೆಟ್ರೇಟರ್. ಇದೊಂದು ಭಯಾನಕ ಸ್ಫೋಟಕ.
ಅಫಿಷಿಯಲ್ ಆಗಿ ಇದನ್ನು GBU-57AB ಅಂತ ಕರೀತಾರೆ. ಸ್ನೇಹಿತರೆ, ಅಣ್ವಸ್ತ್ರ ಬಿಟ್ಟರೆ ಅಮೆರಿಕದ ಬಳಿ ಇರೋ ಅತಿ ಭಯಾನಕ ಸ್ಫೋಟಕ ಇದು. ಬಂಕರ್ ಸ್ಫೋಟಿಸೋಕೆ ಅಂತಲೇ ಇದನ್ನು ಸ್ಪೆಷಲ್ ಆಗಿ ತಯಾರಿಸಲಾಗಿದೆ. ಇದರ ಒಟ್ಟು ತೂಕ 14,000 kg ಇದೆ. ಎಷ್ಟು? 14,000 kg. ಭರ್ತಿ 20 ಅಡಿ ಉದ್ದ ಇದೆ. ಬೋಯಿಂಗ್ ಕಂಪನಿದನ್ನು ಡಿಸೈನ್ ಮಾಡಿದ್ದು ಒಳಗೆ ನುಗ್ಗೋ ರೀತಿ ಇದಕ್ಕೆ ಹೈ ಸ್ಟ್ರೆಂತ್ ಸ್ಟೀಲ್ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಒಂದೇ ಸಲ 2400 kg ಸ್ಫೋಟಕವನ್ನು ತುಂಬಬಹುದು. ಇದಕ್ಕೆ GPS ಮತ್ತು ಇನರ್ಷಿಯಲ್ ನ್ಯಾವಿಗೇಷನ್ ಸಿಸ್ಟಮ್ ಎರಡೂ ಇದೆ. ಅಂದರೆ ಖುದ್ದು ಇದರ ಒಳಗಡೆ ಕೂಡ ಗುರಿ ನಿರ್ದೇಶನ ಮಾಡುವ ವ್ಯವಸ್ಥೆ ಇದೆ. ಸ್ಯಾಟಲೈಟಿಂದಲೂ ಕೂಡ ಇದಕ್ಕೆ ನ್ಯಾವಿಗೇಷನ್ ಕೊಡ್ಬೋದು. ನಿಖರವಾಗಿ ದಾಳಿ ಮಾಡುತ್ತೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ಅತ್ಯಂತ ಎತ್ತರದಿಂದ ಇದನ್ನು ಡ್ರಾಪ್ ಮಾಡಬೇಕು. ನಂತರ ಇದು ತನ್ನ ಟಾರ್ಗೆಟ್ ಕಡೆಗೆ ಮುಖ ಮಾಡಿ ಎರ್ರಾಬಿರ್ರಿ ಸ್ಪೀಡಲ್ಲಿ ನುಗ್ಗುತ್ತೆ. ಈ ಸ್ಫೋಟಕದ ಮುಂದೆ ಲೇಸರ್ ಸೆನ್ಸರ್ ಇದೆ, ಹಿಂದೆ ರಿಟ್ರಾಕ್ಟಬಲ್ ಗೈಡೆನ್ಸ್ ಫಿನ್ಗಳಿದಾವೆ, ಚಿಕ್ಕ ರೆಕ್ಕೆಗಳಿದಾವೆ ಅಂತ ಅನ್ಕೊಳ್ಳಿ. ಇನ್ನು ಇದರ ಮುಂದೆ ಕೊರ್ಕೊಂಡು ಹೋಗೋಕೆ ಏನು ಡ್ರಿಲ್ಲಿಂಗ್ ಮಷೀನ್ ಕಾಣಿಸ್ತಿಲ್ವಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಸ್ನೇಹಿತರೆ, ಕೊರ್ಕೊಂಡು ಕೊರ್ಕೊಂಡು ಹೋಲ್ ಮಾಡ್ಕೊಂಡು ಹಾಗೇನು ಹೋಗಲ್ಲ, ಕೆಲ ಕ್ಷಣಗಳಲ್ಲೇ ಆಗ್ಬಿಡುತ್ತೆ. ತೂಕ ಮತ್ತು ವೇಗದಿಂದ ಎರಡೂ ಕೂಡ ಬೇಕು. ತೂಕ ಮತ್ತು ವೇಗ ಎರಡೂ ಇದಕ್ಕಿರುತ್ತೆ. ವೇಗವಾಗಿ ಬರುತ್ತೆ, ಹೆವಿ ತೂಕನೂ ಇರುತ್ತೆ. ಹಾಗಾಗಿ ಕಾಂಕ್ರೀಟ್, ಕಲ್ಲು ಮತ್ತು ಭೂಮಿಯನ್ನು ಸೀಳ್ಕೊಂಡು ಒಳಗೆ ಹೋಗುತ್ತೆ. ಉದಾಹರಣೆಗೆ ಬರೀ ವೇಗ ಇದ್ದರೆ ಸಾಕಾಗಲ್ಲ. ವೇಗವಾಗಿ ಬಂದು ನಿಮಗೊಂದು ಗುಬ್ಬಚ್ಚಿ ಹೊಡೆದ್ರೆ ನಿಮಗೇನಾರು ಆಗುತ್ತಾ? ಗುಬ್ಬಚ್ಚಿನೇ ಬೀಳುತ್ತೆ ಅಲ್ವಾ? ಅದೇ ಒಂದು ಟ್ರಕ್ ಬಂದು ಹೊಡೆದ್ರೆ ವೇಗವಾಗಿ ಏನು ಇಂಪ್ಯಾಕ್ಟ್ ಆಗುತ್ತೆ? ಆ ರೀತಿ ಇದು ಹೆವಿ ಸ್ಪೀಡ್ನಲ್ಲಿ ಬರುತ್ತೆ, ಜೊತೆಗೆ ಹೆವಿ ತೂಕವನ್ನು ಕೂಡ ಹೊಂದಿದೆ, ಗಟ್ಟಿ ಇದೆ, ಸೀಳ್ಕೊಂಡು ಒಳಗೆ ಹೋಗುತ್ತೆ. ಸದ್ಯ ಒಂದು ಸ್ಫೋಟಕ ಕನಿಷ್ಠ 200 ಅಡಿ ಆಳದ ತನಕ ನುಗ್ಗುತ್ತೆ ಭೂಮಿಲಿ. ಎಂಥದ್ದೇ ಹಾಕಿದ್ರೂ ಒಡ್ಕೊಂಡು ಹೋಗುತ್ತೆ. ಅದರ ಹಿಂದೆ ಇನ್ನೊಂದು ಸ್ಫೋಟಕ ಹಾಕಿದ್ರೆ ಇನ್ನೂ ಹೆಚ್ಚಿನ ಆಳ ತನಕ ತಲುಪಬಹುದು ಅಂತ ಅಮೆರಿಕನ್ ಮೂಲಗಳು ಹೇಳಿವೆ. ಒಂದೇ ಆಳಕ್ಕೆ ಹೋಗಿ ಸಿಡಿಯುತ್ತೆ, ಅದ್ರ ಹಿಂದೆನೇ ಇನ್ನೊಂದು ಬ್ಯಾಕ್ ಟು ಬ್ಯಾಕ್ ಇನ್ನೊಂದು ಹಾಕಿದ್ರೆ ಇನ್ನೂ ಒಳಗೆ ಹೋಗಿ ಎಲ್ಲ ವಿಧ್ವಂಸವನ್ನು ಮಾಡಿಬಿಡ್ತವೆ ಅಂತ. ಹೀಗಾಗಿ ಈ ಸ್ಫೋಟಕವನ್ನು ತಗೊಂಬಂದು ಎರಡೋ ಮೂರೋ ತಗೊಂಬಂದು ಬ್ಯಾಕ್ ಟು ಬ್ಯಾಕ್ ಹಾಕಿಬಿಟ್ರೆ ಈ Fordow ಹರಿದು ಹೋಗೋದು ಗ್ಯಾರಂಟಿ, Iran ನ ಅಣು ಕೇಂದ್ರ ನಾಶ ಆಗುತ್ತೆ. ಆದರೆ ಅಮೆರಿಕನೇ ಯಾಕೆ ಬರಬೇಕು, Israel ಇಸ್ಕೊಂಡು ಇದನ್ನು ಹಾಕ್ಬೋದಲ್ಲ ಅನ್ನೋ ಪ್ರಶ್ನೆ ಮಾಡ್ಬೋದು. ಆದರೆ ಸ್ಫೋಟಕವನ್ನು ಸಾಮಾನ್ಯ ಫೈಟರ್ ಜೆಟ್ಗಳು ಹೊರಕ್ಕೂ ಆಗೋದಿಲ್ಲ. ಇದಕ್ಕೆ B-2 ಬಾಂಬರ್ರೇ ಆಗಬೇಕು. ಒಂದು ಬಾಂಬರ್ ಇಂಥ ಎರಡು ಸ್ಫೋಟಕವನ್ನು ಕ್ಯಾರಿ ಮಾಡುತ್ತೆ. ಇಂಥ 20 B-2 ಬಾಂಬರ್ಗಳು ಅಮೆರಿಕದ ಬಳಿ ಇವೆ. ಇದರಲ್ಲಿ 6 ಬಾಂಬರನ್ನು ಹಿಂದೂ ಮಹಾಸಾಗರದಲ್ಲಿರೋ ಡಿಯಾಗೋ ಗಾರ್ಷಿಯಾ ನೆಲೆಯಲ್ಲಿ ಅಮೆರಿಕ ಇಟ್ಟಿದೆ. ಸೊ ಇದನ್ನು ತಗೊಂಬಂದು ದಾಳಿ ಮಾಡಿ ಅಂತ Israel ಕೇಳ್ತಾ ಇದೆ. ಹಾಗೆ ನೋಡಿದ್ರೆ ಈ ಬಾಂಬರನ್ನಾದರೂ ಅಮೆರಿಕ Israel ಗೆ ಕೊಡಬೇಕಾಗಿತ್ತು. ಆದರೆ ಅಮೆರಿಕ ಇದನ್ನು ಯಾರಿಗೂ ಕೊಟ್ಟಿಲ್ಲ, ತೀರಾ ಮಿತ್ರರಿಗೂ ಕೊಟ್ಟಿಲ್ಲ, ಕೊಡೋ ರೀತಿನೂ ಇಲ್ಲ. ಯಾಕಂದರೆ ಇದೆಲ್ಲ ಅಮೆರಿಕದ ಸ್ಟ್ರಾಟಜಿಕ್ ಅಸೆಟ್, ಅಮೆರಿಕದ ಬಳಿ ಮಾತ್ರ ಇರಬೇಕು ಅಂತ ಬಯಸುತ್ತೆ. ಅಮೆರಿಕವನ್ನು ದೊಡ್ಡಣ್ಣ ಮಾಡಿರೋ ಅಸೆಟ್ಸಲ್ಲಿ ಇದು ಕೂಡ ಒಂದು. Israel ಅಮೆರಿಕವನ್ನು ದಾಳಿ ಮಾಡುವಂಥ ಒತ್ತಡ ಹಾಕ್ತಾ ಇದೆ ಈಗ. ಆದರೆ ಅಮೆರಿಕ ಯುದ್ಧಕ್ಕೆ ಬರುತ್ತಾ ಬರೋ ಅನಿವಾರ್ಯತೆ ಅಂತೂ ಸೃಷ್ಟಿಯಾಗ್ತಾ ಇದೆ. ಯಾಕೆ ಅಂತ ನಾವು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದ್ರ ಬಗ್ಗೆ ಪ್ರತ್ಯೇಕ ವರದಿ ಬರ್ತಾ ಇದೆ, ಬಂದಾಗ ಅದು ಇಲ್ಲಿ ಪಬ್ಲಿಷ್ ಆಗುತ್ತೆ. ಮಿಸ್ ಮಾಡದೆ ಇಲ್ಲಿ ಕ್ಲಿಕ್ ಮಾಡೋ ಮೂಲಕ ನೀವು ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.